ಏ ನಮಸ್ಕಾರ ದೇವರು, ಬರ್ರಿ. ಇವತ್ತು ಏಳನೇ ದಿನದ ಪಾದಯಾತ್ರೆನ ಶುರು ಮಾಡಿದ್ವಿ ನೋಡ್ರಿ ಬೆಳಗ್ಗೆ ಬೆಳಗ್ಗೆ ಎದ್ದು. ಹಾಗೆ ಬೆಳಗ್ಗೆನೇ ಕೂಡ ಒಂದು ಕಪ್ ಟೀ ತೊಗೊಂಡು ಕುಡಿದ್ವಿ ನೋಡ್ರಿ ಎಲ್ಲರೂ. ನೋಡ್ರಿ, ನೋಡಿ ನೋಡ್ತಾ ಇದ್ದಂತೆ ಅಲಂಪುರದ ಜೋಗುಳಾಂಬ ಕಮಾನ್ ಬಂತು. ಇಲ್ಲಿಂದ ಸುಮಾರು ಹದಿನೈದು ಕಿಲೋಮೀಟರ್ ನಾವು ಇನ್ನೂ ಹೋಗ್ಬೇಕು.
ಸಾಯಂಕಾಲ ಸಿಗುತ್ತಾ? ನಿಮ್ಮ ಅಪ್ಪಂದು ಗ್ಯಾರಂಟಿ ಕಲರ್.
खराब हो जाएगा। मैं माँ अम्मा बहन पे आ जाऊंगा, मैं इनकी इनकी अम्मा बहन पे आ जाऊंगा मैं।
ಹಾಗೆ ಮುಂದೆ ಬಂದು ಮತ್ತೆ ಒಂದು ಕಪ್ ಟೀ ಕುಡಿದು ಪಾದಯಾತ್ರೆನ ಮುಂದುವರಿಸಿದ್ವಿ. ಹಾಗೆ ಅಲಂಪುರದಲ್ಲಿ ಬಂದು ಎಲ್ಲರ ಜೊತೆ ಒಂದು ಕಪ್ ಟೀ ಕುಡಿದ್ವಿ. ನೋಡಿ, ಇದೇ Alampur Jogulamba ದೇವಸ್ಥಾನ. ಹೊಳೆಯಲ್ಲಿ ಜಳಕ ಮಾಡಿ ರೊಟ್ಟಿ ಉಂಡ್ವಿ. ಇವಾಗ ನಾ ತೋರಿಸ್ತಿರುವುದು ಬಾಲಬ್ರಹ್ಮಸ್ವಾಮಿಯ ದೇವಸ್ಥಾನವನ್ನು. ಈ ಎಲ್ಲ ದೇವಸ್ಥಾನಗಳನ್ನು ಬಾದಾಮಿಯ ಚಾಲುಕ್ಯರು ಏಳನೇ ಶತಮಾನದಲ್ಲಿ ನಿರ್ಮಿಸಿರುತ್ತಾರೆ. ಹದಿನಾಲ್ಕನೇ ಶತಮಾನದಲ್ಲಿ ಬಹುಮನಿಯ ಸುಲ್ತಾನರು ಈ ದೇವಸ್ಥಾನದ ಮೇಲೆ ದಾಳಿ ಮಾಡ್ತಾರೆ. ಅಲ್ಲಿ ಶ್ರೀ ಜೋಗುಳಾಂಬ ದೇವಿಯ ದೇವಸ್ಥಾನ ಸಂಪೂರ್ಣವಾಗಿ ಹಾಳು ಮಾಡ್ತಾರೆ. ಆ ಶಕ್ತಿಪೀಠವನ್ನು ಈ ಊರಿನ ಜನರು ಉಳಿಸಿ ಬಾಲಬ್ರಹ್ಮಸ್ವಾಮಿಯ ದೇವಸ್ಥಾನದ ಬಲಗಡೆಯ ಒಂದು ಕೋಣೆಯಲ್ಲಿ ಸಂರಕ್ಷಿಸುತ್ತಾರೆ. ನೋಡಿ, ಅದೇ ಈ ಕೋಣೆ. ಈಗಲೂ ಕೂಡ ಅಲ್ಲಿ ಒಂದು ಮೂರ್ತಿ ಇಟ್ಟು ಪೂಜಿಸುತ್ತಾರೆ. ಇಲ್ಲಿ ಆ ಶಕ್ತಿಪೀಠವನ್ನು ಕಾಯ್ದಿರಿಸಿದ್ರು. ಈ ಜೋಗುಳಾಂಬ ದೇವಸ್ಥಾನವು ಹದಿನೆಂಟು ಶಕ್ತಿಪೀಠಗಳಲ್ಲಿ ಒಂದಾಗಿದ್ದು, ಇದು ಐದನೇ ಶಕ್ತಿಪೀಠವಾಗಿದೆ.
ಈ ದೇವಸ್ಥಾನಕ್ಕೆ ನವಬ್ರಹ್ಮ ದೇವಸ್ಥಾನವೆಂದು ಕರೆಯುತ್ತಾರೆ. ನೋಡಿ, ಇಲ್ಲಿ ಒಂಬತ್ತು ಬ್ರಹ್ಮ ದೇವಾಲಯಗಳು ಇವೆ. ಅದಕ್ಕೆ ನವಬ್ರಹ್ಮ ದೇವಾಲಯಗಳಂತೂ ಹೆಸರು ಬಂತು. ಈ ದೇವಸ್ಥಾನಕ್ಕೆ ದಕ್ಷಿಣದ ಕಾಶಿ ಎಂದಲೂ ಕೂಡ ಕರೆಯುತ್ತಾರೆ. ಸುಲ್ತಾನರ ದಾಳಿಯಿಂದ ಹಾನಿಯಾದ ದೇವಸ್ಥಾನ ಪುನರ್ ಎರಡು ಸಾವಿರ ಐದರಲ್ಲಿ ದೇವಸ್ಥಾನವನ್ನು ನಿರ್ಮಿಸಿ ಅಲ್ಲಿರ್ತಕ್ಕಂಥ ಕಾಪಾಡಿರ್ತಕ್ಕಂಥ ಶಕ್ತಿಪೀಠವನ್ನು ಇಲ್ಲಿ ತಂದು ಪ್ರಾಣ ಪ್ರತಿಷ್ಠಾಪನೆ ಮಾಡಿದರು. ಇದೇ ನೋಡಿ ಜೋಗುಳಾಂಬ ದೇವಿಯ ಗರ್ಭಗುಡಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪೂಜೆ ಕೂಡ ಪ್ರಾರಂಭವಾಗುತ್ತದೆ. ಅದಕ್ಕಾಗಿ ನಾವು ಕಾಯ್ತಾ ಇದ್ದೀವಿ. ಪೂಜೆ ಶುರುವಾಯಿತು. ಪೂಜೆ ಶುರುವಾದಾಗ ಪರದೆ ಎಳೆದ್ರು. ಅದಾದ ನಂತರ ಪೂಜೆ ಮುಗಿಸ್ಕೊಂಡು ಬಂದು ನಾವು ಭಜನೆ ಕೂಡ ಸ್ಟಾರ್ಟ್ ಮಾಡಿದ್ವಿ. ಭಜನೆ ಆದ ನಂತರ ಊಟ ಕೂಡ ಮಾಡಿ ಎಲ್ಲರೂ ಮಲ್ಕೊಂಡ್ವಿ. ಇವತ್ತಿನ ಬ್ಲಾಗ್ ಇಷ್ಟ ಆಗಿರುತ್ತೆ. ಇಲ್ಲಿ ತನಕ ವಾಚ್ ಮಾಡಿದ ನಿಮಗೆ ಧನ್ಯವಾದಗಳು.